ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ಸಾಮ್ರಾಜ್ಯದಲ್ಲಿ ನ್ಯಾಯಪ್ರಿಯ ಮತ್ತು ಪ್ರಜೆಪ್ರಿಯ ರಾಜನಿದ್ದನು. ರಾಜನಿಗೆ ಯಾವಾಗಲೂ ಜನರ ಜೀವನವನ್ನು ಹತ್ತಿರದಿಂದ ಅರಿತುಕೊಳ್ಳುವ ಹಂಬಲವಿತ್ತು. ಆದರೆ ಅರಮನೆಯಲ್ಲಿರುವಾಗ ಪ್ರಜೆಯ ನಿಜ ಜೀವನವನ್ನು ಅರಿಯಲು ಸಾಧ್ಯವಿಲ್ಲವೆಂದು ಅವನಿಗೆ ಗೊತ್ತಿತ್ತು. ಒಂದು ದಿನ ರಾಜನು ಸಾಮಾನ್ಯ ವೇಷ ತೊಟ್ಟು ತನ್ನ ಅರಮನೆಯಿಂದ ಹೊರಟನು. ಊರು ಹಳ್ಳಿ ಸುತ್ತಿ ಜನರ ಸಮಸ್ಯೆಗಳನ್ನು ಕೇಳುತ್ತಾ ಹೋಗುತ್ತಿದ್ದನು. ಹಳ್ಳಿಯೊಂದು ತಲುಪಿದಾಗ ಹೊಲದಲ್ಲಿ ಕೆಲಸ ಮಾಡುತ್ತಿರುವ ಒಬ್ಬ ರೈತನನ್ನು ಕಂಡನು. ರಾಜನು ಅವನ ಬಳಿ ಹೋಗಿ ಕೇಳಿದನು, ಅಣ್ಣ, ನೀನು ಇಷ್ಟೊಂದು ಶ್ರಮಪಟ್ಟು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದೀಯಾ, ರಾಜನ ಬಗ್ಗೆ ನಿನಗೆ ಏನು ಅಭಿಪ್ರಾಯ? ರೈತನು ನಗುಮುಖದಿಂದ ಹೇಳಿದನು, ನಮ್ಮ ರಾಜನು ಒಳ್ಳೆಯವನಂತೆ, ಆದರೆ ಅವನು ಸ್ವತಃ ಹಳ್ಳಿಗೆ ಬಂದು ನೋಡಿದರೆ ನಮ್ಮ ಕಷ್ಟಗಳನ್ನು ಇನ್ನೂ ಚೆನ್ನಾಗಿ ಅರಿತುಕೊಳ್ಳಬಹುದು. ರಾಜನು ಅಚ್ಚರಿಯಿಂದ ಕೇಳಿದನು, ಹಾಗಾದರೆ ನಿನ್ನ ಅತ್ಯಂತ ದೊಡ್ಡ ಕಷ್ಟ ಯಾವುದು? ರೈತನು ನಿಟ್ಟುಸಿರು ಬಿಟ್ಟು ಹೇಳಿದನು, ಮಳೆ ಸರಿಯಾಗಿ ಬಾರದಿದ್ದರೆ ನಮ್ಮ ಬೆಳೆ ಹಾಳಾಗುತ್ತದೆ. ರಸ್ತೆಗಳು ಕೆಟ್ಟಿರುವುದರಿಂದ ಬೆಳೆ ಮಾರುಕಟ್ಟೆಗೆ ತಲುಪಲು ಕಷ್ಟವಾಗುತ್ತದೆ. ರಾಜನು ಆ ಮಾತುಗಳನ್ನು ಮೌನವಾಗಿ ಕೇಳಿಕೊಂಡು ಹಿಂತಿರುಗಿದನು. ಅರಮನೆಗೆ ಬಂದ ನಂತರ ತಕ್ಷಣವೇ ಮಳೆಯ ನೀರಿನ ಸಂಗ್ರಹಕ್ಕೆ ಕೊಳಗಳ ನಿರ್ಮಾಣ, ರಸ್ತೆಗಳನ್ನು ದುರಸ್ತಿಪಡಿಸುವಂತೆ ಆದೇಶ ಹೊರಡಿಸಿದನು. ಕೆಲ ತಿಂಗಳ ನಂತರ ಹಳ್ಳಿಯಲ್ಲಿ ಎಲ್ಲ ರೈತರೂ ಸುಖವಾಗಿದ್ದರು. ಆ ರೈತನ ಮನೆಗೆ ರಾಜನು ಮತ್ತೊಮ್ಮೆ ಸಾಮಾನ್ಯ ವೇಷದಲ್ಲಿ ಭೇಟಿ ನೀಡಿದನು. ರೈತನು ಹರ್ಷದಿಂದ ಹೇಳಿದನು, ನಮ್ಮ ರಾಜನು ನಿಜವಾಗಿಯೂ ಜನ್ಮ ತಾಳಿದ ದೈವ. ಅವನು ದೂರದಲ್ಲಿ ಕುಳಿತು ಆಡಳಿತ ಮಾಡುವವನೇ ಅಲ್ಲ, ನಮ್ಮ ನಡುವೆಯೇ ನಡೆದು ನಮ್ಮ ನೋವು ಕಂಡು ಪರಿಹಾರ ಮಾಡುವವನು. ರಾಜನು ಅಷ್ಟೇನು ಹೇಳದೆ ಹಿಂತಿರುಗಿದನು. ಆದರೆ ಅವನ ಮನಸ್ಸಿನಲ್ಲಿ ಜನರ ಸಂತೋಷವೇ ನಿಜವಾದ ರಾಜತ್ವ ಎಂಬ ಹೆಮ್ಮೆ ತುಂಬಿಕೊಂಡಿತ್ತು. ನೈತಿಕ ಪಾಠ: ನಿಜವಾದ ನಾಯಕನು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.